Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಅದು ಉಪ್ಪಿಟ್ಟು ಮಾಡೋ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಎರಡು ದಿನದ ವ್ಲಾಗ್ ಇರುತ್ತೆ ಇದರಲ್ಲಿ. ಫಸ್ಟು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಕಡಲೆಬೇಳೆ ಹಾಕ್ಕೊಂಡು ಅದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನು ಫ್ರೈ ಮಾಡಿ ಅದೊಂದು ಸ್ವಲ್ಪ ಸಿಡಿದ್ಮೇಲೆ ಒಂದು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಅದು ನೀಟಾಗಿ ಅದರಲ್ಲಿ ರೋಸ್ಟ್ ಆಗಬೇಕು. ಆವಾಗ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋದು ಕಮ್ಮಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಬೇಕು ಹಸಿಮೆಣ್ಸಿನ್ಕಾಯಿನ. ಅದಾದಮೇಲೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ಅದು ಕೂಡ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಈರುಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗ ಈರುಳ್ಳಿ ಬೇಯುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಮತ್ತು ಕೊತ್ತಂಬರಿ ಎರಡನ್ನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ನೀಟಾಗಿ ಅದರಲ್ಲಿ ಫ್ರೈ ಆಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕು. ಇನ್ನು ಈ ಕಡೆ ಬಿಸಿನೀರಿಗೂ ಇಟ್ಕೊಂಡಿದ್ದೀವಿ. ಬಿಸಿನೀರು ಹಾಕೋದ್ರಿಂದ ಬೇಗ ಕುದಿ ಬಂದು ಬೇಗ ಬೆಂದು ಮಾಡ್ಬೋದು ಅಂದ್ಬಿಟ್ಟು ಬಿಸಿನೀರು ಸಹ ಇಟ್ಕೊಂಡಿದ್ದೀವಿ. ಬಿಸಿನೀರು ಹಾಕಿದ್ರೆ ಬೇಗ ಸಹ ಆಗುತ್ತೆ. ಮತ್ತು ಈ ಕಡೆ ಟೊಮೊಟೊ ಕೂಡ ಚೆನ್ನಾಗಿ ನೀಟಾಗಿ ಸ್ಮ್ಯಾಶ್ ಆಗಿ ಬೆಂದಿದೆ. ಅದಕ್ಕೆ ಒಂದು ಕಪ್ ರವೆಗೆ, ನೀವು ಅಳತೆ ತೊಗೊಳ್ಳೋದಾದರೆ ಒಂದು ಕಪ್ ರವೆಗೆ ಎರಡೂವರೆ ಕಪ್ಪು ನೀರು ಹಾಕಬೇಕು. ನಾನಿಲ್ಲಿ ಏನು ಅಳತೆ ತೊಗೊಂಡಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ, ಗೊತ್ತಾಗುತ್ತೆ, ಹಂಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ಮತ್ತು ಆ ನೀರು ಹಾಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಈಗ ಅದು ನೀಟಾಗಿ ಎಲ್ಲ ಚೆನ್ನಾಗಿ ಕುದಿಬೇಕು. ಅದು ನೀರು ಬಿಸಿನೀರು ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ಕುದಿ ಬರುತ್ತೆ. ಈ ಥರ ಕುದಿಯೋ ಟೈಮಲ್ಲಿ ರವೆ ಹಾಕ್ಕೊಬೇಕು. ನಾನು ರವೆ ಹಾಕಿರೋದು ಒಂದು ವಿಡಿಯೋ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ರವೆ ಹಾಕ್ಕೊತಾನೇ ನೀಟಾಗಿ ಕೈ ಆಡಬೇಕು. ರವೆ ಹಾಕ್ಕೊತ ಹಾಕ್ಕೊತಾನೆ ಕೈ ಆಡಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಕೈ ಆಡ್ತಾನೆ ಆಡ್ತಾನೆ ಅದನ್ನು ನೀಟಾಗಿ ಎಲ್ಲ ಕಡೆನೂ ಚೆನ್ನಾಗಿ ಆ ಸೌಟಲ್ಲಿ ಕೈ ಆಡಬೇಕು. ಆವಾಗ ಗಂಟುಗಳಿಲ್ದೇ ನೀಟಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಈಗ ಒಂದು ಪ್ಲೇಟನ್ನು ಮುಚ್ಚಿ ಸ ಸಿಮ್ಮಲ್ಲೇ ಎರಡೇ ಎರಡು ನಿಮಿಷ ಬಿಟ್ಟು ಆಫ್ ಮಾಡಬೇಕು. ಆವಾಗ ನೀಟಾಗಿ ಹರಳುತ್ತೆ ಉಪ್ಪಿಟ್ಟು. ಮತ್ತು ಯಾರ್ಯಾರಿಗೆ ಉಪ್ಪಿಟ್ಟು ಇಷ್ಟ ಮತ್ತು ಇಷ್ಟ ಇಲ್ಲ ಎಲ್ಲರೂ ಕಮೆಂಟ್ ಮಾಡಿ. ನನಗೂ ಇಷ್ಟ ಇಲ್ಲ, ಆದ್ರೂ ಬಿಸಿ ಇದ್ದಾಗ ತಿಂತೀನಿ ಅಷ್ಟೆ. ಮತ್ತು ತರಕಾರಿ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ತರಕಾರಿ ಇಲ್ಲದಿದ್ದರಿಂದ ಹಾಗೆ ಮಾಡಿದ್ದೀವಿ. ಇನ್ನು ಈ ಕಡೆ ಪಾಪು, ದೊಡ್ಡವನು ಇಶಾಂತು ಪಾಪು ಜೊತೆ ಆಟ ಆಡ್ತಾಯಿದ್ದ, ಅದೊಂದು ಸ್ವಲ್ಪ ವಿಡಿಯೋ ಹಾಕಿದ್ದೀನಿ. ಅವನಿಗೆ ಪಾಪು ಅಂದರೆ ತುಂಬಾ ಇಷ್ಟ. ಅವನು ಅವನ ಜೊತೆ ಆಟ ಆಡಿಕೊಂಡು ಮುತ್ತು ಕೊಟ್ಕೊಂಡು ಆಟ ಆಡ್ತಾಯಿರ್ತಾನೆ. ನಮಗೆ ಭಯ, ಏನು ಮಾಡ್ಬಿಡ್ತಾನೋ ಏನೋ, ಹೊಡೆದು ಬಿಡ್ತಾನೋ ಏನೋ ಅಂತ ಭಯ ಆಗುತ್ತೆ. ಬಟ್ ಅವನು ತುಂಬ ಇಷ್ಟಪಡ್ತಾನೆ ಪಾಪುನ. ಅಂದರೆ ಅವನು ಎತ್ಕೊತೀನಿ ಎತ್ಕೊತೀನಿ ಅಂತ ಹೇಳ್ತಾನೆ. ಎರಡು ವರ್ಷದ ಹುಡುಗ ಅವನೇ ಎತ್ಕೊತೀನಿ ಎತ್ಕೊತೀನಿ ಅಂತಾನೆ. ನಮಗೆ ಭಯ. ಅಂಗುಚ ಕಂಬಕ್ಲ ಹಾಕಿ ಕೂರಿಸ್ಬಿಟ್ಟು ಕುತ್ಕೊಳ್ಳಪ್ಪ ಕೊಡ್ತೀನಿ ಅಂದ್ಬಿಟ್ಟು ಪಾಪುನ ಕುತ್ಕೋ ಕೊಡ್ತೀನಿ ಅಂದ್ಬಿಟ್ಟು ಅವನ ತೊಡೆ ಮೇಲೆ ಒಂದು ಒಂದು ಐದು ಸೆಕೆಂಡ್ ಹತ್ತು ಸೆಕೆಂಡು ಕೂರಿಸ್ಬಿಟ್ಟು ಎತ್ಕೊತೀನಿ. ಅಷ್ಟು ಕೂರಿಸೋದೇ ಹೆಚ್ಚು. ಅವನೇನೇ ಸಡನ್ನಾಗಿ ಎದ್ಬಿಡ್ತಾನೆ ಪಾಪುನ ಇಕ್ದಾಗ. ಹಾಗಾಗಿ ಇಕ್ಕ ಕೊಡೋದಿಲ್ಲ ಅಷ್ಟಾಗಿ ಪಾಪುನ. ಇನ್ನು ನೆಕ್ಸ್ಟ್ ದಿನವೂ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಕಾಫಿ ಮತ್ತು ರಸ್ಕು ತಿಂತಾಯಿದ್ದೀನಿ. Hi friends, good morning, welcome back to my channel. ಈಗ ತಾನೇ ಎದ್ದಿದ್ದೀನಿ. ಪಾಪು ಕೂಡ ಮಲಗಿದ್ದ, ಈಗ ಎದ್ದಿದ್ದಾನೆ. ಇವತ್ತು ಪೂಜೆ ನಡೀತಾ ಇದೆ, ಬನ್ನಿ ತೋರಿಸ್ತೀನಿ.
ಇವತ್ತಿನ ತಿಂಡಿ ಬಂದು ದೋಸೆ ಮತ್ತು ತರಕಾರಿ ಪಲ್ಯ.
ಇವತ್ತು ಮಮ್ಮಿ, ನಮ್ಮಮ್ಮ ಮತ್ತು ಪಾಪು ಊರಿಗೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಅಲ್ಲಿ ನಮ್ಮಮ್ಮ ನಮ್ಮಪ್ಪನ ಮನೆ ದೇವ್ರಿಗೆ ಅಲ್ಲೊಂದು ಫಂಕ್ಷನ್ ಇದೆ ಬೀಗ್ರೂಟ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಮ್ಮಮ್ಮವ್ರಮ್ಮ ಅವ್ರಿಗೆ ತಿಪ್ಟೂರಿಗೆ ನಮ್ಮ ಅಜ್ಜಿ ನೋಡೋಕ್ಕೆ ಅಂತ ಹೋಗ್ತಿದ್ದಾರೆ. ಅವರಿಗೆ ಸ್ವಲ್ಪ ಶುಗರಾಗಿ ಹುಷಾರಿಲ್ಲ, ಹಾಗಾಗಿ ಅವ್ರನ್ನ ನೋಡಿಕೊಂಡು ಹಾಗೆ ಮಾರನೇ ದಿನ ಬರ್ತಾರೆ ಅವರು. ಈಗ ತಿಂಡಿಗೆ ದೋಸೆ ಮತ್ತು ತರಕಾರಿ ಪಲ್ಯ ಮಾಡಿದ್ದೀವಿ. ಅಮ್ಮನೇ ಮಾಡಿರೋದು ದೋಸೆ ಮತ್ತು ತರಕಾರಿ ಪಲ್ಯ. ಮತ್ತು ಈ ಕಡೆ ಇವರು ಫುಲ್ಲು ರೆಡಿಯಾಗಿ, ಏನು ಯಾರಾದರೂ ಹೋದರೆ ಸಾಕು ರೆಡಿಯಾಗಿ ನಿಂತ್ಕೊಂಡ್ಬಿಡ್ತಾರೆ. ಹಿಂಗೆ ಹೇಳಿದ ಮಾತೆಲ್ಲ ಕೇಳ್ತಾನೆ ಅಂಥ ಟೈಮಲ್ಲಿ. ಅವ್ರಿಗೆ ಮುತ್ತು ಕೊಡು ಅಂದರೆ ಕೊಟ್ಟ, ನನಗೆ ಮುತ್ತು ಕೊಡು ಅಂದರೆ ಕೊಟ್ಟ. ಈಗ ಖುಷಿಯಿಂದ ಹೋಗ್ತಾ ಇದ್ದಾನೆ. ಅವನು ಹೋಗೋದನ್ನ ಪೂರ್ತಿ ವೀಡಿಯೋ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇನ್ನು ಈ ಕಡೆ ನಾನೊಂದು tripod ತರಿಸ್ಕೊಂಡೆ, ಯಾಕಂದರೆ ಮೊಬೈಲ್ನ ಹಿಡ್ಕೊಂಡು ರೆಸಿಪೀಸ್ ಎಲ್ಲ ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು tripod ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. Not bad, ಚೆನ್ನಾಗಿದೆ.
ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.